ಏನು ಗೊತ್ತಾಗಲ್ಲ, ಅವು ಆಟ ಆಡೋಕೆ ಹೋಗ್ತವೆ, ಈಜು ಬರಲ್ಲ, ಏನಿಲ್ಲ. ಟೈಮ್ಗಲ್ಲಿ ಯಾರೂ ಇರಲ್ಲ. ಹಾಗಾಗಿ ಹಿಂಗೆ ಅನಾಹುತ ಆಗ್ತಾನೆ ಇರುತ್ತೆ ಇಲ್ಲಿ. ಅಲ್ಲಿ ಯಾರಾದರೂ ಇದ್ದರೆ ಎಳ್ಕೊಬೋದು, ಅಲ್ಲಿ ಯಾರು ಇರ್ತಾರೆ ಹೇಳ್ರಿ? ನಮಗೆ ಇಷ್ಟು ಹೊಟ್ಟೆ ಉರಿಯುತ್ತೆ, ಅವ್ರಿಗೆ ಎಷ್ಟು ಹೊಟ್ಟೆ ಉರಿಯುತ್ತೆ ಹೇಳ್ರಿ.
ಎಷ್ಟು ಕರೆಕ್ಟಾಗಿ ಹೇಳ್ತೀಯ ತಾಯಿ. ಈ ಮುಖಾಂತರ ನನ್ನೆಲ್ಲ ಕ್ಷೇತ್ರದ ಜನರಿಗೆ ಹೇಳೋದಿಷ್ಟೇ, ಯುವಕರಿಗೆ ಎಸ್ಪೆಷಲಿ, ಇಂಥ ಕಾರ್ಯಗಳಿಗೆ ಕೈ ಹಾಕಬೇಡಿ, ಸಾಹಸ ಮಾಡಬೇಡಿ, ನಿಮ್ಮ ಜೀವನ ನೀವು ಕಳ್ಕೊಬೇಡಿ.
ಮೇಡಮ್ ಅವ್ರಿಗೆ ವಿಚಾರ ಗೊತ್ತಾದ್ಮೇಲೆ ಮೇಡಮ್ ಅವ್ರು ಬಂದು ಇಲ್ಲಿ ಎಷ್ಟು ಇದು ಮಾಡಿದ್ದಾರೆ, ಅದು ಪ್ರತಿಯೊಬ್ಬರಿಗೂ ಒಂದು ಒಳ್ಳೆ ರೀತಿಯಲ್ಲಿ ಮೇಡಮ್ ಅವ್ರು ಬಂದ್ಬಿಟ್ಟು ಒಂದು ಮೆಸೇಜ್ ಕೊಟ್ಟಿದ್ದಾರೆ, ಯಾರು ಈ ಕೆಲಸ ಮಾಡೋಕೆ ಹೋಗಬೇಡಿ.